ಯುವನಿಧಿ ಯೋಜನೆ ಜಾರಿ ಮಾಡಿರೋದು ವೋಟಿಗಾಗಿ ಅಲ್ಲ, ಬಡವರಿಗಾಗಿ ಯೋಜನೆ ಜಾರಿ ಮಾಡಿದ್ದೇವೆ. ದುಡ್ಡೇ ಇಲ್ಲದೆ ಇದ್ದಾಗ ಏನ್ ಮಾಡ್ತೀರಾ ಎಂದು ಸಿಎಂ Siddaramaiah ಪ್ರಶ್ನೆ ಮಾಡಿದ್ದಾರೆ. shivamogga ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದ ಅವರು, ಬಡವರಿಗಾಗಿ ಗ್ಯಾರಂಟಿ ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ, ಚುನಾವಣೆಗೋಸ್ಕರ ಜಾರಿಗೆ ತಂದ ಯೋಜನೆಗಳಲ್ಲ ಎಂದು ಹೇಳಿದರು.
ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು, ಅವರು ಮುಖ್ಯವಾಹಿನಿಗೆ ಬರಬೇಕು ಅಂತ ಮಾಡಿರ್ತಕ್ಕಂಥದ್ದು. ಇದು ಯಾವ ಪ್ರಿನ್ಸಿಪಲ್ ಮೇಲೆ ಮಾಡಿದ್ದೀವಿ ಅಂತಂದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್. ಈಗ ನಿಮ್ಮ ಹತ್ರ ದುಡ್ಡಿರಲ್ಲ, ದುಡ್ಡು ಕೊಟ್ಟರೆ ತಾನೇ ನೀವು ವ್ಯಾಪಾರ ಮಾಡಕ್ ಹೋಗೋದು ಅಥವಾ ಬೇರೆ ಕಸುಬು ಮಾಡಕ್ ಹೋಗೋದು. ದುಡ್ಡೇ ಇಲ್ಲದವ್ರು ಏನ್ ಮಾಡ್ತೀರಿ? ಸೊ ಅದನ್ನ ನಾವು ಇವತ್ತು ಒಂದು ಕುಟುಂಬಕ್ಕೆ ಸುಮಾರು 4,000 ರಿಂದ 5,000 ರೂಪಾಯಿ ನಗದು ಹಣ ಸೇರ್ತಾ ಇದೆ ತಿಂಗಳಿಗೆ. ಪ್ರತಿ ತಿಂಗಳಿಗೆ 4,000 ರಿಂದ 5,000 ರೂಪಾಯಿ ಸೇರ್ತಾ ಇದೆ. ವರ್ಷಕ್ಕೆ 50ರಿಂದ 48,000ದಿಂದ 50,000 ರೂಪಾಯಿ ಸೇರ್ತದೆ. Is it not a benefit to the people who are poor in the society?
ಬೆಲೆ ಏರಿಕೆ ಮಾಡಿ
ಬೆಲೆ ಏರಿಕೆ ಆಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಆಹಾರ ಪದಾರ್ಥಗಳ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ. ಇದಕ್ಕೆಲ್ಲ ಶಕ್ತಿ ಇರ್ಬೇಕಲ್ಲ, ಬಡವರಿಗೆ ಶಕ್ತಿ ಇರ್ಬೇಕಲ್ಲ, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರ್ಬೇಕಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳು ಮಾಡಿ.
ಸರ್, ನೀವು ಇಷ್ಟೊಂದು ಜನಪ್ರಿಯ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಾ, ರೀಚ್ ಆಗ್ತಾ
ಜನಪ್ರಿಯ ಅಲ್ರಿ, ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳು ಅಂತ ಹೇಳಿ.
ಸರ್ ಕೊಡ್ತಾ ಇದ್ದೀರಾ ಸರ್. ಇಷ್ಟ ಕುಮಾರಸ್ವಾಮಿ ಅದೇ ಟೀಕೆ ಮಾಡ್ತಿದ್ದಾರೆ ಸರ್, ವಿನಾಕಾರಣವಾಗಿ ನೀವು ಹಣ ಪೋಲು ಮಾಡ್ತಿದ್ದಾರೆ, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಮಾಡ್ತಿದ್ದಾರೆ ಅಂತ ಹೇಳಿ
ಯಾರ್ದ
ಯಾರು?
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಸರ್, ಯಾರ್ದ ದುಡ್ಡು ಎಲ್ಲ.
ಕುಮಾರಸ್ವಾಮಿಗೆ ನಾನು ಟೀಕೆಗೆ, ಯಾಕಂದ್ರೆ ಬರೀ ಸುಳ್ಳು ಹೇಳೋದು ಕುಮಾರಸ್ವಾಮಿ, ಅದರಿಂದ ನಾನು ರಿಯಾಕ್ಟ್ ಮಾಡಲ್ಲ. ಬರೀ ಸುಳ್ಳು ಹೇಳೋದು. ಕುಮಾರಸ್ವಾಮಿ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಕುಮಾರಸ್ವಾಮಿ, ಅದರಿಂದ ನಾನು ಉತ್ತರ ಕೊಡಲ್ಲ. ಇನ್ನೇನಾದ್ರು ಇದ್ರೆ ಕೇಳಪ್ಪ.
ಸರ್, ರಾಮ ಅಯೋಧ್ಯೆಗೆ ಸರ್ ತಮಗೆ ಆಹ್ವಾನ, ಅಯೋಧ್ಯೆಗೆ ಸರ್, ಅಯೋಧ್ಯೆಗೆ ಆಹ್ವಾನ.
ನೋಡಪ್ಪ, ಆಹ್ವಾನ ಬಂದಿಲ್ಲ. ಶ್ರೀರಾಮಚಂದ್ರನ ನಾವು ಪೂಜೆ ಮಾಡೋದ್ರಲ್ಲಿ ಅವ್ರಿಗಿಂತೇನು ಹಿಂದೆ ಬಿದ್ದಿಲ್ಲ ನಾವು. ಶ್ರೀರಾಮಚಂದ್ರನ ನಾವು ಪೂಜೆ ಮಾಡ್ತೀವಿ, ಶ್ರೀರಾಮನ ಭಕ್ತರು ಕೂಡ ನಾವು. ಅದರ ರಾಜಕೀಯ ಮಾಡಕ್ ಕೊಟ್ಟಿದ್ದಾರಲ್ಲ ಅವರು, ರಾಜಕೀಯ ಮಾಡಕ್ ಕೊಟ್ಟಿದ್ದಾರೆ ಇದನ್ನ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿಸಿ ರಾಜಕೀಯ ಮಾಡಕ್ ಕೊಟ್ಟಿದ್ದಾರಲ್ಲ. ಈ ರಾಜಕೀಯ ವಿರೋಧ ಮಾಡ್ತೀವಿ ಹೊರತು ಶ್ರೀರಾಮಚಂದ್ರನ ವಿರೋಧ ಮಾಡಲ್ಲ. ನಾನು ನೋಡ್ತೀನಿ, ಇದಾದ್ಮೇಲೆ 22ನೇ ತಾರೀಕಾದ್ಮೇಲೆ ಯಾವಾಗ ಪುರ್ಸೊತ್ತು ಸಿಕ್ಕಿದಾಗ ಅಲ್ಲಿ ಹೋಗಿ ನೋಡ್ಕೊಬರ್ತೀನಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ.
ನಾವು ಇಡೀ ಸ್ಟೇಟಲ್ಲಿ ನಾವು ಮಾಡ್ತಾ ಇದೀವಿ.
ಆಮೇಲೆ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ದೇವಸ್ಥಾನಗಳು ಕಾರ್ಯಕರ್ತರು ಕೂಡ ದೇವಸ್ಥಾನಕ್ಕೆ ಹೋಗಿ ರಾಮ ಮಂದಿರಕ್ಕೆ ಹೋಗಿ ಪೂಜೆ ಮಾಡ್ತಾರೆ.
ರಾಮ್.